ಇಂತಹ ಪವಿತ್ರ ಹಿಂದೂ ಸಮಾಜೋತ್ಸವದ ಅಧ್ಯಕ್ಷನಾಗಿ ಮಾತನಾಡುವ ಅವಕಾಶ ದೊರೆತಿರುವುದು ನನಗೆ ಅತ್ಯಂತ ಗೌರವ ಮತ್ತು ಸಂತೋಷದ ವಿಷಯವಾಗಿದೆ. ನಮ್ಮ ಭಾರತ ಕೇವಲ ಒಂದು ದೇಶವಲ್ಲ, ಅದು ಸನಾತನ ಧರ್ಮದ ಜೀವಂತ ಪರಂಪರೆ. ವೇದಗಳು, ಉಪನಿಷತ್ತುಗಳು, ಪುರಾಣಗಳು, ದರ್ಶನಗಳು, ಮಠಗಳು ಮತ್ತು ಮಂದಿರಗಳು ಮೂಲಕ ಸಾವಿರಾರು ವರ್ಷಗಳ ಇಂದ ಧರ್ಮ, ಸತ್ಯ, ಅಹಿಂಸೆ ಮತ್ತು ಮಾನವೀಯತೆಯ ಸಂದೇಶವನ್ನು ಲೋಕಕ್ಕೆ ನೀಡಿದ ಈ ಹಿಂದೂ ಧರ್ಮ. ಇಂದು ನಾವು ಇಲ್ಲಿ ಸೇರಿರುವುದು ಕೇವಲ ಒಂದು ಧಾರ್ಮಿಕ ಕಾರ್ಯಕ್ರಮವಲ್ಲ. ಇದು ಧರ್ಮ ಜಾಗೃತಿ, ಸಾಮಾಜಿಕ ಏಕತೆ ಮತ್ತು ಸಾಂಸ್ಕೃತಿಕ ಪುನರುತ್ಥಾನದ ಸಂಕಲ್ಪ ಸಮಾವೇಶವಾಗಿದೆ. ನಮ್ಮ ಹಿಂದೂ ಧರ್ಮ ಎಂದಿಗೂ ವಿಭಜನೆಯ ಧರ್ಮವಲ್ಲ. ಅದು ಎಲ್ಲರನ್ನೂ ಒಳಗೊಂಡ ಸಹನಶೀಲೆ, ಸಮನ್ ಸಮನ್ವತೆ, ಧರ್ಮ, ಜಾತಿ, ವರ್ಗ, ಭಾಷೆ, ಪ್ರದೇಶಗಳ ಗಡಿಮೀರಿ ಮಾನವೀಯತೆಯನ್ನು ಬೋಧಿಸುವ ಧರ್ಮ ನಮ್ಮದು. ಇಂತಹ ಮಹತ್ತರ ಧರ್ಮ ಪರಂಪರೆಯಲ್ಲಿ ಇಂದಿನ ಪೀಳಿಗೆಗೆ ತಲುಪಿಸುವ ಜವಾಬ್ದಾರಿ ನಮ್ಮ ಮೇಲಿದೆ. ವಿಶೇಷವಾಗಿ ಯುವ ಜನತೆಯನ್ನು ನೈತಿಕತೆ, ಶಿಸ್ತು, ವಿದ್ಯೆ ಮತ್ತು ಸೇವಾ ಭಾವನೆಯೊಂದಿಗೆ ಪ್ರೇರೇಪಿಸುವುದು ನಮ್ಮೆಲ್ಲರ ಕರ್ತವ್ಯವಾಗಿದೆ. ಇಲ್ಲಿ ಉಪಸ್ಥಿತರಿರುವ ಪೂಜ್ಯ ಮಹಾಸ್ವಾಮಿಗಳ ಆಶೀರ್ವಾದ ನಮ್ಮ ಸಮಾಜಕ್ಕೆ ದೀಪಸ್ತಂಭದಂತೆ ಮಾರ್ಗದರ್ಶನ ನೀಡುತ್ತದೆ. ಅವರ ಸೇವೆ, ತ್ಯಾಗ ಮತ್ತು ಮಾರ್ಗದರ್ಶನದಿಂದಲೇ ಸಮಾಜ ಧರ್ಮಪಥದಲ್ಲಿ ಸಾಗುತ್ತಿದೆ.